Hi guys, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಹಾಗೆ ಇವತ್ತು ನಾನು Amruthnoni ಬಗ್ಗೆ ಹೇಳೋಣ ಅಂತ ಅಂದ್ಕೊತಾ ಇದ್ದೀನಿ. ಯಾಕೆ ಅಂದರೆ ತುಂಬ ಅಡ್ವರ್ಟೈಸ್ಮೆಂಟ್ ಬರ್ತಾ ಇದೆ, ನೀವು ಕೂಡ ನೋಡಿರ್ತೀರ. Amruthnoni ತುಂಬ health benifit ಇದೆ, ಅದನ್ನು ಕುಡೀರಿ, ಜ್ಯೂಸ್ ಕುಡೀರಿ, ತುಂಬ ಚೆನ್ನಾಗಿ ಬೆನಿಫಿಟ್ ಇದೆ ಅಂತ ಎಲ್ಲ ಹೇಳ್ತಾರೆ ಅಲ್ವಾ? ನೀವು ಕೂಡ ಕೇಳಿದ್ದೀರ ಅಲ್ವಾ? ಸೊ ನಾವು ಕೂಡ ಅದನ್ನು ಯೂಸ್ ಮಾಡ್ತಾ ಇದ್ದೀವಿ. ಸೊ ಯಾಕಂದರೆ ನಮ್ಮ ತಾಯಿ ಕೂಡ ಯೂಸ್ ಮಾಡ್ತಾ ಇದ್ದಾರೆ. ಯಾಕಂದರೆ ನಾವು ಶಾಪಲ್ಲಿ ಹೋಗಿ ತಗೋತಾ ಇಲ್ಲ, ನಾವು ಮನೇಲೇ ಪ್ರಿಪೇರ್ ಮಾಡಿಬಿಟ್ಟು ನಾವು ಯೂಸ್ ಮಾಡ್ತಾ ಇದ್ದೀವಿ. ನಾವು ಹೇಗೆ ಪ್ರಿಪೇರ್ ಮಾಡ್ತೀವಿ, ಅದು ನೋನಿ ಗಿಡ ಯಾವ ಥರ ಇರುತ್ತೆ, ಹಾಗೆ Amruthnoni ಅದು ಏನದು, ಅಮೃತನೇ ಬೇರೆನಾ ನೋನಿನೇ ಬೇರೆನಾ ಅಂತ, ಅದ್ರ ಬೆನಿಫಿಟ್ ಏನು, ಅದರಿಂದ ಯಾವ್ಯಾವ ಪ್ರಯೋಜನ ಇದೆ, ಯಾವ್ಯಾವ ಪ್ರಾಬ್ಲಮ್ಗೆ ಸೊಲ್ಯೂಷನ್ ಸಿಗತ್ತೆ ಅನ್ನೋದ್ರ ಬಗ್ಗೆ ನನಗೆ ಎಷ್ಟು ಗೊತ್ತಿದೆಯೋ ಅಷ್ಟು ಹೇಳ್ತೀನಿ. ಬಟ್ಟು ನಾನು ಯೂಸ್ ಮಾಡಿರೋ ಥರನೇ ನೀವು ಯೂಸ್ ಮಾಡಿ ಅಂತ ನಾನು ಹೇಳಲ್ಲ. ನಾನು ಯೂಸ್ ಮಾಡಿರೋದು ಈ ಥರ ಅಂತ ನಾನು ನಿಮಗೆ ಹೇಳಕ್ಕೆ ಹೊರಟಿದ್ದೀನಿ ಅಷ್ಟೇ. ಮತ್ತು ಇದರಿಂದ ಬೆನಿಫಿಟ್ ಏನು ಅಂತ ಹೇಳಕ್ಕೆ ಹೊರಟಿದ್ದೀನಿ. ಯಾಕಂದರೆ ನಮ್ಮಮ್ಮಂಗೆ ಅದರಿಂದ ಒಳ್ಳೆಯದಾಗಿದೆ. ಅಂದರೆ ಏನೇನು ಸಮಸ್ಯೆಗಳಿತ್ತು, ಅವು ತುಂಬ ಯಾವ್ಯಾವ ಸಮಸ್ಯೆಗಳಿತ್ತು ಅವೆಲ್ಲ ಕಮ್ಮಿ ಆಗಿದೆ. ಅದಕ್ಕೋಸ್ಕರ ನಾನು ಇದನ್ನು ಹೇಳೋಣ ಅಂತ ಅಂದ್ಕೊಂಡು ಈ ವಿಡಿಯೋನ ಮಾಡ್ತಾಯಿದ್ದೀನಿ. ಇದೇ ನೋಡಿ ನೋನಿ ಹಣ್ಣು, ಇದನ್ನೇ ನೋನಿ ಹಣ್ಣು ಅಂತ ಹೇಳೋದು. ಇದು ಸೇಮ್ ಪೈನಾಪಲ್ ಥರ ಇರುತ್ತೆ ನೋಡೋದಕ್ಕೆ, ಬಟ್ ಇದು ಪೈನಾಪಲ್ ಅಲ್ಲ, ಸ್ವೀಟ್ ಕೂಡ ಇರೋದಿಲ್ಲ. ಹಾಗೆ ಈ ಈ ಗಿಡದ ಬೆನಿಫಿಟ್ ಏನಂತ ನಾನು ಮುಂದೆ ಹೇಳ್ತೀನಿ. ಇದ್ರ ಬೇರು ಮತ್ತು ಎಲೆ ಇದೆಲ್ಲ ಒಂಥರ ಔಷಧಿ ಗುಣ ಹೊಂದಿದೆ ಅಂತಲೇ ಹೇಳ್ಬೋದು. ನಮ್ಮಪ್ಪ ನೋಡಿ ಇಷ್ಟೇನೋ ಕುಯ್ದುಬಿಟ್ಟು ಇಟ್ಕೊಂಡಿದ್ದಾರೆ, ಇನ್ನೂ ಕುಯ್ತಾ ಇದ್ದಾರೆ. ಇದೇ ನೋಡಿ ನೋನಿ ಹಣ್ಣಿನ ಗಿಡ. ಫಸ್ಟು ಕಾಯಿ ಇದು ಗ್ರೀನ್ ಕಲರ್ ಇರುತ್ತೆ, ಆಮೇಲೆ ಇದು ಯೆಲ್ಲೋ ಕಲರ್ ಆದಮೇಲೆ ನಾವು ಜ್ಯೂಸ್ ಮಾಡೋಕ್ಕಾಗೋದು. ನಾವು ಎವ್ರಿ ಫಿಫ್ಟೀನ್ ಡೇಸ್ಗೊಂದ್ಸು ಈ ಕಾಯಿನ ಕುಯ್ತೀವಿ. ಯಾಕಂದರೆ ನಮ್ಮ ಅಪ್ಪಾಜಿ ಅಮ್ಮ ಇಬ್ಬರು ಕುಡಿತಾರೆ ಅಲ್ವಾ ಸೊ ಜ್ಯೂಸನ್ನ. ಸೊ ಆದ್ದರಿಂದ ಹದಿನೈದು ದಿನಕ್ಕೊಂದ್ಸಲ ನಮ್ಮಪ್ಪ ಇದನ್ನು ಕುಯ್ದುಬಿಟ್ಟು ನಮ್ಮಮ್ಮಂಗೆ ಕೊಡ್ತಾರೆ, ನಮ್ಮಮ್ಮ ಇದನ್ನು ಜ್ಯೂಸ್ ಮಾಡ್ತಾರೆ. ಇದು ಇಲ್ಲಿ ಮಾತ್ರ ಇಲ್ಲ, ಇದೊಂದೇ ಕಡೆ ಇಲ್ಲ, ತುಂಬ ಕಡೆ ನಮ್ಮಪ್ಪ ಈ ಗಿಡಗಳನ್ನು ಹಾಕಿದ್ದಾರೆ. ಯಾಕಂದರೆ ಇದ್ರ ಬೆನಿಫಿಟ್ ತುಂಬಾ ಇದೆ ಅಲ್ವಾ. ಸೊ ಆದ್ದರಿಂದ Amruthnoni ಹಣ್ಣಿನ ಜ್ಯೂಸ್ ಸೇವನೆಯಿಂದ ಏನೇನು health benifit ಇದೆ ಅಂತ ಹೇಳಿದ್ರೆ, ಸಂಧಿವಾತ ಆ ಥರ ಏನಾದರೂ ಸಮಸ್ಯೆ ಇದ್ದರೆ ಅದು ಕೂಡ ಕಡಿಮೆ ಆಗುತ್ತೆ. ಮತ್ತು ಇದರಲ್ಲಿ ಆ್ಯಂಟಿ ಆಕ್ಸಿಡೆಂಟ್ ಗುಣ ಇದೆ. ಸೊ ಅದರಿಂದ ತುಂಬ ಕಾಯಿಲೆಗೆ ಇದು ರಾಮಬಾಣ ಅಂತಲೇ ಹೇಳ್ಬೋದು. ಇದ್ರ ಎಲೆ ಬೇರು ಎಲ್ಲ ಔಷಧಿ ಗುಣನೇ ಹೊಂದಿದೆ. ಮತ್ತು ಇದನ್ನ ನೋಡೋಕ್ಕೆ ಪೈನಾಪಲ್ ಥರ ಇರುತ್ತೆ. ಮತ್ತು ಕ್ಯಾನ್ಸರು ಆ ಥರ ಏನಾದರೂ ಕ್ಯಾನ್ಸರ್ ಕೋಶ ವೃದ್ಧಿ ಆಗುತ್ತಲ್ಲ, ಅದನ್ನು ಅದು ಕಂಟ್ರೋಲ್ ಮಾಡ್ತದೆ. ಹಾಗೆ ಸಕ್ಕರೆ ಕಾಯಿಲೆ ಅಂದರೆ ಡಯಾಬಿಟಿಸು, ಶುಗರ್ ಏನಂತ ಹೇಳ್ತೀವಿ, ಅದಕ್ಕೊಂಥರ ನೋನಿ ಹಣ್ಣು ಸಂಜೀವಿನಿ ಅಂತಲೇ ಹೇಳ್ತಾರೆ. ಹಾಗೆ ರಕ್ತದಲ್ಲಿನ ಸಕ್ಕರೆ ಅಂಶ ಕೂಡ ಅದು ಕಡಿಮೆ ಮಾಡುತ್ತೆ. ಶುಗರ್ ಇರೋರಿಗೆ ಈ ನೋನಿ ಹಣ್ಣಿನ ಜ್ಯೂಸ್ ಕುಡಿದ್ರೆ ತುಂಬ ಬೆನಿಫಿಟ್ ಇದೆ ಅಂತಲೇ ಹೇಳ್ಬೋದು. ಮತ್ತು ಇದರಲ್ಲಿ ರೋಗ ನಿರೋಧಕ ಶಕ್ತಿ ಕೂಡ ಹೆಚ್ಚು ಮಾಡುತ್ತೆ. ಅಂದರೆ ಶೀತ, ಜ್ವರ, ನೆಗಡಿ ಇದು ಯಾವಾಗಲೂ ಯಾರಿಗಾದ್ರು ಪ್ರಾಬ್ಲಮ್ ಇದ್ದರೆ ಈ ಜ್ಯೂಸನ್ನ ಕುಡಿಯೋದ್ರಿಂದ ಕಂಟ್ರೋಲ್ ಆಗುತ್ತೆ. ಮತ್ತು ಗ್ಯಾಸ್ಟ್ರಿಕ್ಕು ಮೇಯ್ನ್ ಎಲ್ಲರಿಗೂ ಒಂಥರ ಗ್ಯಾಸ್ಟ್ರಿಕ್ಕೇ ಅಲ್ವಾ, ಎಲ್ಲ ಏನೇ ತಿಂದರೂ ನಮಗೆ ಗ್ಯಾಸ್ಟ್ರಿಕ್ಕು ಅಂದರೆ ಜೀರ್ಣ ಸರಿ ಆಗಲ್ಲ, ಮತ್ತು ಮಲಬದ್ಧತೆ ಈ ಥರ ಏನೇ ಒಂದು ಪ್ರಾಬ್ಲಮ್ ಇದ್ದರೂ ಕೂಡ ಈ ಜ್ಯೂಸ್ ಕುಡಿಯೋದ್ರಿಂದ ಅದು ಕಂಟ್ರೋಲ್ಗೆ ಬರುತ್ತೆ. ಮತ್ತು ಏನಾದರೂ ಚರ್ಮದ ಏನಾದರೂ ಕಾಯಿಲೆಗಳಿದ್ದರೆ, ಮತ್ತು ಕಣ್ಣಿನ ಸಮಸ್ಯೆ ಆ ಥರ ಏನಾದರೂ ಇದ್ದರೆ, ಮತ್ತು ಮೇಯ್ನ್ ಅಂದರೆ ಬಿ ಪಿ, ಇವಾಗ ಆಲ್ಮೋಸ್ಟ್ ಎಲ್ಲರಿಗೂ low B P, high B P ಎಲ್ಲರಿಗೂ ಇದೆ ಅಲ್ವಾ, ಸೊ ಅದು ಕೂಡ ಕಂಟ್ರೋಲ್ ಮಾಡುತ್ತೆ. ಮತ್ತು ಕೊಬ್ಬಿನಂಶನ ಕೊಬ್ಬಿನಂಶ ಶರೀರದಲ್ಲಿ ಅದು ಶೇಖರಣೆ ಆಗೋಕ್ಕೆ ಬಿಡಲ್ಲ. ಮತ್ತು ಹಾರ್ಟದು ಏನಾದರೂ ಇಶ್ಯೂಸ್ ಇದ್ದರೆ ಅದು ಕೂಡ ಕಂಟ್ರೋಲ್ಗೆ ಬರುತ್ತೆ. ಮತ್ತು ತೂಕ ಯಾರಿಗಾದರೂ ಕಮ್ಮಿ ಮಾಡ್ಕೋಬೇಕು ಅಂತಿದ್ರೆ ನೋನಿ ಹಣ್ಣಿನ ಜ್ಯೂಸ್ ಮಾಡಿಕೊಂಡು ಕುಡೀರಿ ಅಂತಲೇ ನಾನು ಹೇಳ್ತೀನಿ. ಮತ್ತು ಹಾರ್ಮೋನ್ ಇಂಬ್ಯಾಲೆನ್ಸು, ಮತ್ತು ಸುಸ್ತು, ಆ ಥರ ಏನೇ ಒಂದು ಇಶ್ಯೂ ಇದ್ದರೂ ಅದು ಕಂಟ್ರೋಲ್ಗೆ ಬರುತ್ತೆ. ಮತ್ತು ಪಿತ್ತ ಪಿತ್ತ ವಾತ ಅಂತಾರಲ್ಲ, ಅದು ಕೂಡ ಕಂಟ್ರೋಲ್ ಆಗುತ್ತೆ. ಸೊ ನನಗೆ ಇದು ನಮ್ಮಮ್ಮ ಹೇಳಿರೋದು ಮತ್ತು ನಾನೆಲ್ಲ ತಿಳ್ಕೊಂಡು ನಿಮಗೆ ಹೇಳ್ತಾ ಇರೋದು. ಸೊ ಆಲ್ಮೋಸ್ಟ್ ಅಂದರೆ ಎಲ್ಲ ಕಾಯಿಲೆಗೂ ಈ ನೋನಿ ಹಣ್ಣಿನ ಜ್ಯೂಸ್ ಕುಡಿದ್ರೆ ಬೆಟರ್ ಅಂತ ನನಗೆ ಗೊತ್ತು. ಸೊ ಅದರಿಂದ ನಾನು ನಿಮಗೆ ಹೇಳ್ತಿದ್ದೀನಿ. ಏಕೆಂದರೆ ನಮ್ಮಮ್ಮ ಯೂಸ್ ಮಾಡ್ತಾ ಇದ್ದಾರಲ್ವ, ನಮ್ಮಮ್ಮಂಗೆ ಕೂಡ ಶುಗರು, ಬಿ ಪಿ ಈ ಥರ ಎಲ್ಲ ಇದೆ. ಸೊ ಅದು ಕೂಡ ನಮ್ಮಮ್ಮಗೆ ಕಂಟ್ರೋಲ್ ಆಗ್ತಾ ಇದೆ. ಯಾಕಂದರೆ ನಮ್ಮಮ್ಮ ಇದೊಂದೇ ನೋನಿ ಹಣ್ಣಿನ ಜ್ಯೂಸ್ ಮಾತ್ರ ಕುಡಿತಾ ಇಲ್ಲ, ಅಮೃತ ಬಳ್ಳಿ ಇದೆಯಲ್ಲ ಅದನ್ನು ಎಲೆ, ಅಮೃತ ಬಳ್ಳಿ, ಅಮೃತ ಅದ್ರದ್ದು ಎಲೆ ಕೂಡ ನಮ್ಮಮ್ಮ ಡೈಲಿ ಒಂದೊಂದು ಡೈಲಿ ಮಾರ್ನಿಂಗು ಅಂದರೆ ಊಟ ತಿ ಊಟ ಮಾಡೋಕ್ಕಿಂತ ಫಸ್ಟು, ಅಂದರೆ ತಿಂಡಿ ತಿನ್ನೋಕ್ಕಿಂತ ಫಸ್ಟು ನಮ್ಮಮ್ಮ ಅದನ್ನು ಫಸ್ಟು ಒಂದು ಎಲೆ ತಿಂತಾರೆ, ಆಮೇಲೆ ಜ್ಯೂಸ್ ಕುಡಿತಾರೆ, ನೋನಿ ಹಣ್ಣಿನ ಜ್ಯೂಸು ಅದನ್ನು ಕುಡಿತಾರೆ. ಮತ್ತು ನಮ್ಮಮ್ಮ ನೋನಿ ಹಣ್ಣಿನ ಜ್ಯೂಸ್ ಯಾವ ಥರ ಮಾಡ್ತಾರೆ ಅಂತ ಹೇಳಿದ್ರೆ, ನೋನಿ ಹಣ್ಣಿರುತ್ತಲ್ಲ ಅದನ್ನು ಫಸ್ಟು ನಮ್ಮಮ್ಮ ಎಲ್ಲ ಅದನ್ನು ಸ್ಮ್ಯಾಶ್ ಮಾಡ್ಕೊಂಬಿಟ್ಟು ನೋನಿ ಹಣ್ಣನ್ನು ಅದನ್ನು ರಸ ತೆಗಿತಾರೆ. ಅಂದರೆ ಅದ್ರಲ್ಲಿ ಬೀಜ ಎಲ್ಲ ಇರುತ್ತೆ, ಅದನ್ನೆಲ್ಲ ಬೀಜ ಸಪ್ರೇಟಾಗೆಲ್ಲ ತೆಗೆದುಬಿಟ್ಟು ಅದ್ರ ಬರೀ ಜ್ಯೂಸ್ ಮಾತ್ರನೇ ಇಟ್ಕೊಂಡ್ಬಿಟ್ಟು ಅದನ್ನು ಚೆನ್ನಾಗಿ ಕುದಿಸ್ತಾರೆ. ಕುದಿಸೋ ಅಷ್ಟೊತ್ತಿಗೆ ಏನೇನು ಹಾಕ್ತಾರೆ ಅಂತ ಹೇಳಿದ್ರೆ ಅರಿಶಿನ, ಆಮೇಲೆ ಜೀರಿಗೆ ಬರುತ್ತಲ್ಲ ಜೀರಿಗೆ, ಆಮೇಲೆ ಕರಿ ಇದು ಪೆಪ್ಪರು, ಏನೇನು ಒಂದು ಹೆಲ್ತ್ ಬೆನಿಫಿಟ್ಟಿಗೆ ಏನೇನು ಬೇಕು ಅವೆಲ್ಲ ನಮ್ಮಮ್ಮ ಅದರೊಳಗಡೆ ಹಾಕಿಬಿಟ್ಟು ನಮ್ಮಮ್ಮ ಅದನ್ನು ಡೈಲಿ ಮಾರ್ನಿಂಗು ನಮ್ಮಮ್ಮ ಅಪ್ಪ ಒಂದು ಚಿಕ್ಕ ಗ್ಲಾಸಲ್ಲಿ, ಅದೇ ಜಾಸ್ತಿ ಕೂಡ ಕುಡಿಯೋಕ್ಕೆ ಹೋಗಬಾರ್ದು, ಒಂದು ಸ್ವಲ್ಪ ಒಂದು ಗ್ಲಾಸಲ್ಲಿ, ಸಣ್ಣ ಗ್ಲಾಸಲ್ಲಿ ನಮ್ಮ ಅಪ್ಪಾಜಿ ಅಮ್ಮ ಒಂದೊಂದು ಗ್ಲಾಸ್ ಡೈಲಿ ಕುಡಿತಾರೆ. ಸೊ ನಮ್ಮಮ್ಮಂಗೆ ಅದನ್ನು ಕುಡಿಯೋದ್ರಿಂದ ಸ್ವಲ್ಪ ಶುಗರು ಕಂಟ್ರೋಲ್ಗೆ ಬಂದಿದೆ. ಹಾಗೆ ನಮ್ಮಮ್ಮ ವೆಯ್ಟ್ ಕೂಡ ಕಮ್ಮಿ ಆಗಿಬಿಟ್ಟಿದ್ದಾರೆ. ನಮ್ಮಮ್ಮ ತುಂಬ ದಪ್ಪ ಇದ್ದರು, ಸೊ ವೆಯ್ಟ್ ಕೂಡ ಕಮ್ಮಿ ಆಗಿದೆ. ಒಂಥರ ನಮ್ಮಮ್ಮಂಗೆ ಸುಸ್ತು ಅದೆಲ್ಲ ತುಂಬ ಇತ್ತು. ಯಾಕಂದರೆ ಶುಗರ್ ಇರೋರಿಗೆ ಸುಸ್ತು ಅವೆಲ್ಲ ತುಂಬ ಪ್ರಾಬ್ಲಮ್ಸ್ ಇರುತ್ತೆ. ಸೊ ನಮ್ಮಮ್ಮಂಗೆ ಅವೆಲ್ಲ ಸ್ವಲ್ಪ ಕಮ್ಮಿ ಕಂಟ್ರೋಲ್ ಆಗಿದೆ ಅಂತಲೇ ಹೇಳ್ಬೋದು. ಶುಗರು ಅಷ್ಟೇ.
ನಮ್ಮಮ್ಮಂಗೆ ಯಾವಾಗಲೂ ಜಾಸ್ತಿ ಇರ್ತಾಯಿತ್ತು. ಬಟ್ ಈ ನೋನಿ ಹಣ್ಣು ನಮ್ಮಮ್ಮ ಯಾವಾಗ ಯೂಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರು ಆವಾಗಿಂದ ನಮ್ಮಮ್ಮಂಗೆ ಶುಗರ್ ಯಾವಾಗಲೂ ಒಂದೇ ಲೆವೆಲಲ್ಲಿದೆ, ಕಂಟ್ರೋಲಲ್ಲಿ ಇದೆ ಅಂತಲೇ ಹೇಳ್ಬೋದು. ಸೊ ನಿಮಗೂ ಕೂಡ ಎಲ್ಲಾದರೂ ನೋನಿ ಹಣ್ಣಿಂದು ಗಿಡಗಳೇನಾದರೂ ಸಿಕ್ಕರೆ ಅದನ್ನು ತಂದುಬಿಟ್ಟು ನೆಡಿ, ಅದನ್ನು ಯೂಸ್ ಮಾಡ್ಕೊಳ್ಳಿ. ನಾನು ಹೇಳಿರೋ ಥರನೇ ನೀವು ಮಾಡಿ ಅಂತ ನಾನು ಹೇಳಲ್ಲ, ಬಟ್ ತುಂಬ ಬೆನಿಫಿಟ್ ಇದೆ ಅನ್ನೋದಂತೂ ನನಗೆ ಗೊತ್ತು. ಸೊ ಅದರಿಂದ ನಿಮಗೂ ಕೂಡ ಹೇಳ್ತಾ ಇದ್ದೀನಿ. ಯಾಕಂದರೆ ನಮ್ಮಮ್ಮನೇ ಕೂಡ ನಮ್ಮಮ್ಮನೇ ಯೂಸ್ ಮಾಡಿದ್ದಾರೆ, ನಾನು ಬೇರೆ ಯಾರೋ ಯೂಸ್ ಮಾಡಿ ಕೇಳಿ ನಾನು ಹೇಳ್ತಾ ಇಲ್ಲ. ನಮ್ಮಮ್ಮನೇ ನಮ್ಮ ಅಪ್ಪಾಜಿನೇ ಯೂಸ್ ಮಾಡಿರೋದ್ರಿಂದ ತಿಳ್ಕೊಂಡು ನಾನು ನಿಮಗೆ ಹೇಳ್ತಾ ಇದ್ದೀನಿ ಅಷ್ಟೇ. ಇದು ಅಮೃತ ಬಳ್ಳಿ ಇದೆ ನೋಡಿ, ಅಮೃತ ಬಳ್ಳಿ, Amruthnoni ಅಂತಾರಲ್ಲ, ಇದು ಅಮೃತ ಬಳ್ಳಿ. ಇದು ಏನಂದರೆ ಇದನ್ನು ಡೈಲಿ ಮಾರ್ನಿಂಗು ನಮ್ಮಮ್ಮ ಇದ್ರ ಎಲೆ ಒಂದೊಂದು ತಿಂತಾರೆ. ಯಾಕಂದರೆ ಶುಗರ್ ಇರೋರಿಗೆ ಇದು ತಿಂದರೆ ತುಂಬ ಒಳ್ಳೆಯದಂತೆ. ಸೊ ಆದ್ದರಿಂದ ನಮ್ಮಮ್ಮ ತಿಂತಾರೆ ಡೈಲಿ ಮಾರ್ನಿಂಗು ಇದ್ರದ್ದು ಎಲೆ ಮತ್ತು ಬಳ್ಳಿ ಅದೆಲ್ಲ ಒಂಥರ ಔಷಧಿ ಗುಣ. ಇದು ಕೂಡ ಸೇಮ್ ನೋನಿ ಹಣ್ಣು ಏನೇನು ಔಷಧಿ ಗುಣ ಹೊಂದಿದೆ ಅದೇ ಥರನೇ ಇದು ಕೂಡ ಹೊಂದಿದೆ. ಸೊ ಆದ್ದರಿಂದ ನಮ್ಮಮ್ಮ ಮಾರ್ನಿಂಗ್ ಡೈಲಿ, ಇದು ತುಂಬ ಕಹಿ ಇರುತ್ತೆ ಮಾತ್ರ, ಆದರೂ ನಮ್ಮಮ್ಮ ಇದನ್ನು ಮಾರ್ನಿಂಗ್ ಡೈಲಿ ಇದನ್ನು ತಿಂದೇ ತಿಂತಾರೆ. ನಾನು ಮಾಡಿರೋ ವೀಡಿಯೋದಿಂದ ಏನಾದರೂ ಒನ್ ಪರ್ಸೆಂಟ್ ಯೂಸ್ ಆಯಿತು ಅಂತ ನಿಮಗೆ ಅನಿಸಿದ್ರೆ ದಯವಿಟ್ಟು ಕಮೆಂಟ್ ಮಾಡಿ. ಹಾಗೆ ನನಗೆ ಎಷ್ಟು ಗೊತ್ತೋ ಅಷ್ಟು ಹೇಳಿದ್ದೀನಿ, ನನಗೆ ಗೊತ್ತಿರೋದು ಇಷ್ಟೇ. ಇನ್ನು ನಿಮಗೆ ಎಕ್ಸ್ಟ್ರಾ ಏನಾದರೂ ಗೊತ್ತಿದ್ದರೆ ದಯವಿಟ್ಟು ಕಮೆಂಟಲ್ಲಿ ತಿಳಿಸಿ, ನಾನು ಕೂಡ ತಿಳ್ಕೊತೀನಿ. ಸೊ ಎಲ್ಲರೂ ನನ್ನ ವೀಡಿಯೋ ಇಷ್ಟ ಆದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ ಅಂತ ಹೇಳ್ತೀನಿ. Thank you, bye.